ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್.
ಸರ್, ಇದು ಒಂದು ಓಮಿನಿ ಕಳಿಸ್ಕೊಡಿದ್ರು.
ಹ್ಞೂ ಸರ್, ಕಳಿಸಿದ್ದೀನಿ.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, 2006.
2006 ಮಾಡಲ?
ಹೌದು ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ನಾಲ್ಕು ಓನರ್ ಆಗಿದ್ದಾರೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ FC next year 2026 January ತನಕ ಇದೆ. ಇನ್ಸೂರೆನ್ಸ್ ಬಂದ್ಬಿಟ್ಟು ಫ್ರೆಶ್.
ಟೈರ್ ಕಂಡೀಷನ್ ಗಾಡಿದು?
80-85% ಇದೆ ಸರ್ ಟೈರು.
80-85% ಇದೆ.
85% ಇದೆ ಸರ್.
CNG ಏನಾದ್ರು ಫಿಟ್ಟಿಂಗ್ ಆಯ್ತಾ ಗಾಡಿಯಲ್ಲಿ?
ಹ್ಞೂ sir, LPG tank approval, LPG approval sir.
LPG approval ಐತೆ.
LPG plus MPF engine ಇದು. LPG plus petrol, ನಾವು ಪೆಟ್ರೋಲ್ ಓಡಿಸ್ತಾ ಇದ್ದೀವಿ. LPG ಒಂದು ಸ್ವಿಚ್ ಹಾಕ್ಕೋಬೇಕು, ಅದು ಒಂದು ಖರ್ಚಿದೆ ಸರ್.
ಒಂದು ಟ್ಯಾಂಕ್.
ಗ್ಯಾಸಿಗೆ ಒಂದು ಸ್ವಿಚ್ ಹಾಕೋಬೇಕು ನಾವು. ಟ್ಯಾಂಕ್ ರನ್ನಿಂಗ್ ಇದೆ. ಗ್ಯಾಸ್ ಟ್ಯಾಂಕಿಗೆ ಒಂದು ಸ್ವಿಚ್ ಹಾಕ್ಕೊಂಡ್ರೆ ಅದು ಗ್ಯಾಸ್ ರನ್ನಿಂಗ್ ಆಗುತ್ತೆ. ಅದೊಂದು ಖರ್ಚು ಮಾಡ್ಕೋಬೇಕು ತೊಗೊಂಡವರು.
ಒಂದು ಟ್ಯಾಂಕ್ ಫುಲ್ ಆದ್ರೆ ಎಷ್ಟು ಕೊಡುತ್ತೆ ಮೈಲೇಜು?
ಸರ್, 280 ಬರ್ತದೆ ಸರ್.
280 ಕೊಡುತ್ತೆ.
ಹಾಂ ಸರ್, ಒಂದು ಸಿಲಿಂಡ್ರಿಗೆ. ಟೂ ಸಿಲಿಂಡ್ರಿಗೆ ಹಾಕ್ಕೊಳ್ಳಿ 560.
ಟೂ ಸಿಲಿಂಡರ್ ಇದೆಯಾ?
ಎರಡು ಸಿಲಿಂಡ್ರ್ ಗಾಡಿ ಇದು.
ಸೀಟಿಂಗ್ ಎಷ್ಟಿದು?
4+1 sir.
4+1, 5 seater.
ಹೌದು ಹೌದು.
ಸಣ್ಣ ಪುಟ್ಟ ಡೆಂಟು ಕ್ರಚಸ್ ಐತೆ?
ಇಲ್ಲ ಸರ್.
ಅಲ್ಲಿ ಕಾಣ್ತಾ ಐತಲ್ಲ ಫ್ರಂಟಲ್ಲಿ ಏನದು?
ಹಾಂ, ಫ್ರಂಟಲ್ಲೇ ಒಂದಿದೆ. ಅದು ಒರಿಜಿನಾಲಿಟಿ ಹೋಗುತ್ತೆ ಅಂತ ನಾವೇನು ಮಾಡೋಕ್ಕೆ ಹೋಗಲಿಲ್ಲ.
ನೆಕ್ಸ್ಟ್ ಫಿಟ್ಟಿಂಗು ಒಂದು ಕ್ಯಾರಿಯರ್ ಹಾಕ್ಸ್ಕೊಂಡಿದ್ದೀರಾ ಹಿಂದ್ಗಡೆ ಬಂಪರು.
Left side, left side carrier bumper ಇದೆ, ಸಿಸ್ಟಮ್ ಇದೆ ಸರ್.
ಸಿಸ್ಟಮ್ ಇದೆಯಾ?
ಹ್ಞೂ.
ಗಾಡಿ ಲೊಕೇಶನ್, ಗಾಡಿ ಇರೋದು?
ಸರ್, ಭದ್ರಾವತಿ.
ಭದ್ರಾವತಿ?
ಹೌದು ಸರ್.
ಭದ್ರಾವತಿ ಲೋಕಲ?
ಹೌದು ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, 1.25 ಹೇಳ್ತಾ ಇದ್ದೇನೆ.
1 ಲಕ್ಷದ
25,000.
1,25,000.
ಹೌದು ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಕೊಡೋಣ ಸರ್, ಒಂದು 5 10, 1.15 ಬಿಟ್ಬಿಡೋಣ ಸರ್ ಫೈನಲ್.
1.15?
1.15 ಫೈನಲ್ ಕೊಡೋಣ ಸರ್.
1.15ಕ್ಕೆ ಫೈನಲ್ ಆಗುತ್ತೆ ಇದು?
ಹ್ಞೂ ಸರ್, ಯಾಕೆಂದರೆ ಟೈರ್ 80-85% ಟೈರ್ ಇದೆ.
ಹ್ಞೂ
ಅದೊಂದು ಬಿಟ್ಟರೆ ಏನಿಲ್ಲ ನೋಡಿ. ಅದು ಮುಂದ್ಗಡೆ ನೀವು ಹೇಳಿದ್ರಲ್ಲ, ಅದೊಂದು ಒಂದು ಗ್ಯಾಸ್ ಸ್ವಿಚ್ಚು.
ಹ್ಞೂ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಅದು ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್, 1.25 ಹೇಳ್ತಾ ಇದ್ದೀನಿ, 1.15ಕ್ಕೆ ಬಿಡ್ತೀನಿ ಸರ್. ಫ್ರೆಶ್ ಇನ್ಸೂರೆನ್ಸ್ ಹಾಕ್ಕೊಡ್ತೀನಿ sir.
ಹ್ಞೂ, Okay, thank you.
ಹಾಂ. Okay, thank you sir.